ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸಿ ಹುಟ್ಟುಹಬ್ಬ ಆಚರಣೆ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯ ಕಾರ್ಯದರ್ಶಿ ರಾಜೇಂದ್ರ ಬಾಬು ಅವರ 31ನೇ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡ ರಾಜೇಂದ್ರ ಬಾಬು ಎಂ. chintamani ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯ ಕಾರ್ಯದರ್ಶಿ ರಾಜೇಂದ್ರ ಬಾಬು ಎಂ ಅವರು ತಮ್ಮ 31ನೇ ಹುಟ್ಟುಹಬ್ಬವನ್ನು ನಗರದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರ ಸರ್ಕಾರಿ ಕನ್ನಡ ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಸ್ನೇಹಿತರೊಂದಿಗೆ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ನಂತರ ಲೇಖನ ಸಾಮಗ್ರಿಗಳ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಮಾತನಾಡಿ, ಪ್ರತಿಯೊಬ್ಬರೂ ತಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳನ್ನು ಗುರುತಿಸಿ ಲೇಖನ ಸಾಮಗ್ರಿಗಳನ್ನು ವಿತರಿಸಿ ಆಚರಿಸಿಕೊಳ್ಳಬೇಕು ಎಂದ ಅವರು, ಸದರಿ ಶಾಲೆಯ ಮೇಲ್ಛಾವಣಿ ಗೋಡೆಗಳು ಹದಗೆಟ್ಟಿವೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಶಾಲೆಯನ್ನು ದುರಸ್ತಿಪಡಿಸಿ ಮಕ್ಕಳಿಗೆ ಧೈರ್ಯದಿಂದ ಪಾಠ ಮಾಡಲು ಶಿಕ್ಷಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದ ಶ್ರೀಕಂಠ, ಅನಿಲ್, ಶ್ರೀರಾಮ, ಸಂತೋಷ್, ಗೋವಿಂದ, ಸೀನಾ, ರಾಜೇಶ್ ಇದ್ರು.
ಎಲ್ರಿಗೂ ಜೈ ಭೀಮ್ ಸ್ನೇಹಿತರೆ. ಇವತ್ತು ದಿವಸ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪುಟಾಣಿ ಮಕ್ಕಳೇ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರೇ ಹಾಗೂ ಸಿಬ್ಬಂದಿ ವರ್ಗದವರೇ ಹಾಗೂ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಎಲ್ಲ ಕಾರ್ಯಕರ್ತರೇ, ಇವತ್ತಿನ ವಿಶೇಷ ಏನಂದರೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯ ಕಾರ್ಯದರ್ಶಿಯಾದ ರಾಜಣ್ಣನವ್ರಿಗೆ ಅವರ ಹುಟ್ಟುಹಬ್ಬ ಕಾರಣದಿಂದ ಎಲ್ಲರೂ ಆಗಮಿಸಿದೆ ಮತ್ತು ಎಲ್ಲ ಮಕ್ಕಳಿಗೆ ನೋಟ್ ವಿತರಣೆ.
ಕೊಡಿ, ಇನ್ನೊಂದು ಮಕ್ಳು ಕೊಡಿ.
ಹೋಗ ಹೋಗ. ಬಾಯ್ ಸಂದೀಪ್ ನೋಡ್ರ.
ಬರ್ರಿ ಬರ್ರಿ, ಒಬ್ಬೊಬ್ರು ಬರ್ರಿ.
ಎಲ್ಲ ಬರ್ರಿ, ಎಲ್ಲ ಬರ್ರಿ.
ಹಾಗಣ್ರಿ.
ಪುಟಾಣಿ ಮಕ್ಕಳು ಹಾಗೂ ನನ್ನ ಗುರುಗಳಾದ ನಮ್ಮ ಶಿಕ್ಷಕರು ಮೇಡಮ್ನವರು ಹಾಗೂ ನನ್ನ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪರವಾಗಿ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು.
ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮ ಉದ್ದೇಶ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದ ರಾಜೇಂದ್ರ ಬಾಬು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇದನ್ನು ಹಮ್ಮಿಕೊಂಡಿದ್ದೀವಿ. ಬುಕ್ ವಿತರಣೆ ಮಾಡಿದ್ರೆ ಸಾಲದು, ನಾವು ಇನ್ನೂ ನಮ್ಮ ಸರ್ಕಾರಿ ಬುಕ್ಸಲ್ಲಿ ಕಾಲ ಕಳೆದ್ರೆ ಆಗಲ್ಲ. ಸರ್ಕಾರಿ ಸ್ಕೂಲುಗಳು, ಸರ್ಕಾರಿ ಎಲ್ಲೆಲ್ಲಿ ಜಾಗಗಳಿದಾವೋ ಆ ಜಾಗಗಳು, ಆ ಸರ್ಕಾರಿ ಬರ್ತಾ ಇರೋಂಥ ಸವಲತ್ತುಗಳು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಆಗಲಿ ಸಾರ್ವಜನಿಕ ಆಗಲಿ ಸಿಗ್ತಾ ಇಲ್ಲ. ಆದ್ದರಿಂದ ಒಂದಿನ ನಿನ್ನೆ ಬಂದು ಮೇಡಮ್ ಅವ್ರನ್ನ ವಿಚಾರಿಸಿದ್ವಿ, ಈ ಸ್ಕೂಲು ಎಲ್ಲ ಕಡೆ ಸೋರ್ತಾ ಇದೆ, ಎಲ್ಲ ಕಡೆ ಎಲ್ಲ ಒಂಥರ ಗೋಡೆ ಬಿದ್ದೋದಂಗೆ ಬಣ್ಣ ಹಚ್ಚಿ ಸುಮಾರು ವರ್ಷಗಳೇ ಆಗಿದೆ. ಇದ್ರ ಬಗ್ಗೆ ವಿಚಾರಿಸಿದಾಗ ಇಲ್ಲ, ಇದು ಹಂಗೆ ಇರೋದು ಅಂತ. ಇನ್ನು ಆ ಥರ ಆದಾಗ ಮಕ್ಕಳು ಎಲ್ಲಿ ಸೇರ್ತಾರೆ ಈ ಸ್ಕೂಲ್ಗೆ, ಗೌರ್ಮೆಂಟ್ ಸ್ಕೂಲ್ಗೆ? ಪೋಷಕರೇ ಆಗಲಿ ಬಂದು ನೋಡಿದಾಗ ಈ ಸ್ಕೂಲ್ ಈ ಥರ ಇದೆಯಲ್ಲ, ಯಾವ ರೀತಿ ಇಲ್ಲಿ ನಮ್ಮ ಮಕ್ಕಳು ಓದೋಕ್ಕಾಗ್ತೈತೆ ಅಂತ ಪ್ರತಿಯೊಬ್ಬರಿಗೂ ಮೂಡೋ ಸಹಜ. ಆದ್ದರಿಂದ ನಾವು ಈ ದಿನ ಜಾಸ್ತಿ ಮಾತಾಡೋಕ್ಕೇನು ಇಷ್ಟಪಡಲ್ಲ. ಬಟ್ ನಿನ್ನೆ ನಾವು ಮೇಡಮ್ ಮಾತಾಡ್ದಂಗೆ ಇದನ್ನು ಇದೇ ಈ ಭಾಗದ ನಮ್ಮ ಸಚಿವರಾದಂಥ ಸುಧಾಕರ್ ರೆಡ್ಡಿಯವ್ರಿಗೂ ಈ ವಿಚಾರ ಮುಟ್ಟಿಸ್ಬೇಕಂತ ನಾನು ಅಂದ್ಕೊತಾ ಇದ್ದೀನಿ. ಮುಟ್ಟಿಸಿ ಈ ಸ್ಕೂಲ್ ಏನೈತೋ ಇದನ್ನು ಆದಷ್ಟು ಬೇಗ ಸರಿ ಮಾಡಿ ಆ ಮಕ್ಕಳಿಗೆ ಓದೋದಕ್ಕೆ ಅನುಕೂಲ ಮಾಡಿಕೊಟ್ರೆ ಇನ್ನು ಈಗಿರೋ ಮಕ್ಳ ಜೊತೆಗೆ ಇನ್ನಷ್ಟು ಮಕ್ಕಳು ಸೇರೋ ಒಂದು ಸಂಭವವಿದೆ. ಆದ್ದರಿಂದ ಇನ್ನು ಬೇರೆ ಬೇರೆ ವಿಚಾರಗಳೆಲ್ಲ ಮಾತಾಡೋದಕ್ಕಿಂತ ಬರೀ ಈ ಒಂದು ಈ ಭಾಗದ ಈ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿದ್ರೆ ಅವ್ರಿಗೆ, ನಮ್ಮ ಸಚಿವರಿಗೆ ನಾನು ಧನ್ಯವಾದ.